ನಮಸ್ಕಾರ ರೀ ಎಲ್ರಿಗೂ. ಇದು ನನ್ನ ಫಸ್ಟ್ ವ್ಲಾಗ್ ನೋಡ್ರಿ. ಇವಾಗ್ಲಿಂತ್ರ ನಾನು ಡೈಲಿ ರುಟೀನ್ ಏನೈತಿ ಅದು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಇದನ್ನೇನಾದರೂ ನೀವು ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ವಿಡಿಯೋನು ನಿಮಗೆ ಇಷ್ಟ ಆದರೆ ನೋಡ್ತಾ ಇರ್ರಿ. ನಡೀರಿ, ತಡ ಮಾಡೋದು ಬೇಡ. ಇವತ್ತಿಂದು ನನ್ನ ದಿನಚರಿ ಹೆಂಗಿರುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇವಾಗ ನೋಡಿ, ನಾನು ಡೈಲಿ ಏಳೋದು 4:30ಗೆ, ಇಲ್ಲಾಂದರೆ ಅದಕ್ಕೆ ಮುಂಚೆನೂ ಎದ್ದು ಬಿಟ್ಟಿರ್ತೇನೆ. ಇವಾಗ ನೋಡಿ, 4:30ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಇವಾಗ ನಾನು ಮಾಪೆಲ್ಲ ಹಾಕ್ತಾ ಇದ್ದೀನಿ. ಆವಾಗಲೇ ಕಸ ಗುಡಿಸಿದ್ದೀನಿ ನಾನು. ಕಸ ಗುಡಿಸಿದ ಮೇಲೆ ಮಾಪ್ ಹಾಕಿದ್ದೀನಿ. ಮಾಪ್ ಹಾಕಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮಾಪ್ ಎಲ್ಲ ಕ್ಲೀನಾಗಿದೆ. ಇವಾಗ ಮೇನ್ ಎಂಟ್ರೆನ್ಸ್ ಏನಿದೆ, ಮೇನ್ ಡೋರ್ ಕಡೆ ತಲಬಾಗ್ಲು ಏನಂತಾರಲ್ಲ ಅದು, ಆ ಕಡೆ ನಾನು ಬಂದು ಕ್ಲೀನ್ ಮಾಡ್ತಾ ಇದ್ದೀನಿ. ಅಲ್ಲಿನೂ ಅಷ್ಟೇ ಮಾಪ್ ಹಾಕ್ತೀನಿ ನಾನು. ಆಮೇಲೆ ಮನೆ ಮುಂದ್ಗಡೆ ಏನು ಸ್ವಲ್ಪ ಗಿಡಗಳನ್ನು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕತ್ಲಿದೆ. ಮನೆ ಮುಂದ್ಗಡೆ ಇರೋ ಗಿಡಗಳಿಗೆ ನೀರು ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಪಾರ್ಕಿಂಗಲ್ಲಿಯೂ ಕೂಡ ನಾನು ಸ್ವಲ್ಪ ಗಿಡಗಳನ್ನು ಇಟ್ಕೊಂಡಿದ್ದೀನಿ. ನಂಗೆ ಗಿಡಗಳಂದರೆ ತುಂಬ ಇಷ್ಟ. ಮನೆ ತುಂಬ ಎಲ್ಲ ಗಿಡಗಳನ್ನೇ ಇಟ್ಕೊಂಡಿದ್ದೀನಿ. ಒಂದು ದಿವಸ ನಿಮಗೆ ಟೂರ್ ಮಾಡಿಸ್ತೀನಿ ಅದರದ್ದು, ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಅಂತ. ಈಗ ನೋಡಿ, ತುಂಬ ಕತ್ಲಿದೆ ಇಲ್ಲಿ, ಯಾಕಂದರೆ 4:30ನೇ ಆಗಿದೆ ಇವಾಗ. ಅದಕ್ಕಾಗಿ ನೋಡಿ ತುಂಬ ಕತ್ಲಿತ್ತು. ಎಲ್ಲ ನೀರು ಹಾಕಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಇವಾಗ ನಾನು ಹೂವು ತೊಗೊಳೋದಕ್ಕೆ ಬಂದಿದ್ದೀನಿ. ತಿರ್ಗಾ ಮೇನ್ ಡೋರ್ ಮನೆ ಮುಂದ್ಗಡೆ ಏನು ಸ್ವಲ್ಪ ಹೂವಿನ ಗಿಡಗಳನ್ನು ಇಟ್ಟಿದ್ದೀನಲ್ಲ, ಅದರಲ್ಲಿನೇ ಇದು ಸಾದಾ ಬಹಾರ್ ಹೂವನ್ನು ಸ್ವಲ್ಪ ತಗೊಂಡು, ಆಮೇಲೆ ಹಿಂದ್ಗಡೆ ಸ್ವಲ್ಪ ಗಾರ್ಡನಲ್ಲಿನೂ ಒಂದು ಎರಡು ಹೂ ಬಿಟ್ಟಿತ್ತು, ಅದನ್ನೂ ತಗೊಂಡು ಇವಾಗ ನೋಡಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಇವಾಗ ನಾನು ದೇವರಿಗೆ ಹೂ ಇಡ್ತಾಯಿದ್ದೀನಿ. ಅಷ್ಟೊಂದೇನು ಜಾಸ್ತಿ ಪೂಜೆ ಏನು ಮಾಡೋದಿಲ್ಲ. ಈ ಥರ ಇರುತ್ತೆ ನಂದು ಡೈಲಿ ಪೂಜೆ ಮಾಡೋದು. ಪೂಜೆ ಮಾಡಾದಮೇಲೆ ಈಗ ನೈವೇದ್ಯಕ್ಕೆ ಆಯಿತು. ನನ್ನ ಮಗಳಿಗೂ ತಿನ್ನಿಸೋದಕ್ಕೆ, ಅವಳು ಸ್ಕೂಲ್ಗೆ ಹೋಗ್ತಾಳೆ. ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆಯೇ 7 ಓ ಕ್ಲಾಕಿಗೆ ಎಬ್ಬಿಸ್ತೀನಿ ಅವಳಿಗೆ. 8 ಓ ಕ್ಲಾಕಿಗೆ ಮನೆ ಬಿಡ್ತಾಳೆ ಅವಳು. ಆವಾಗಲೇ ನಾನು ಅವಳಿಗೆ ಸ್ವಲ್ಪ ತಿನ್ನಿಸಿ ಕಳಿಸ್ತೀನಿ. ಅದಕ್ಕೆ ಅವಳಿಗೆ ಇದು ಶೀರಾ ಥರ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ರವೆ ಹುರಿದು ತುಪ್ಪದಲ್ಲಿ ಹುರಿದು ಬೆಲ್ಲ ಹಾಕಿ ನಾನು ಶೀರಾ ಮಾಡ್ತೀನಿ. ಇದಕ್ಕೆ ನಾನು ಸಕ್ಕರೆ ಯೂಸ್ ಮಾಡೋದಿಲ್ಲ. ಈಗ ನೋಡಿ, ಬೆಲ್ಲ ಹಾಕಿ ಶೀರಾ ರೆಡಿಯಾಗಿದೆ. ಏಕ್ದಮ್ ಸಾಫ್ಟಾಗಿ ಆಗಿದೆ. ನೋಡ್ತಾ ಇರ್ಬೋದು, ಕೈಯಲ್ಲಿ ಹೀಗೆ ಮಾಡಿದರೆ ನೋಡಿ ಎಷ್ಟು ಸಾಫ್ಟಾಗಿದೆ. ಇದು ನೀವು ಹಾಲಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ತುಪ್ಪ ಮೇಲೆಗಡೆ ಹಾಕ್ಕೊಂಡು ತಿನ್ಬೋದು. ಆದಷ್ಟು ಶೀರಾ ಮಾಡಿಟ್ಟೆ. ಆಮೇಲೆ ನಾನು ನಿನ್ನೆ ರಾತ್ರಿ ಮಾಡಿದ್ದು ಪಾವ್ ಭಾಜಿ ಉಳಿದಿತ್ತು ಸ್ವಲ್ಪ, ಅದನ್ನು ತಿನ್ಕೊಂಡೆ, ಶೀರಾ ಸ್ವಲ್ಪ ಹಾಕ್ಕೊಂಡೆ. ಅದಾದಮೇಲೆ ಇಲ್ಲಿ ಪಲ್ಯ ಮಾಡಿಟ್ಟಿದ್ದೀನಿ ನಾನು, ಸಬ್ಬಸಿಗೆ ಪಲ್ಯ. ಇದು ಅದೇ ನಾನು ಹೇಳಿದ್ನಲ್ಲ, ಶೀರಾ ಮಾಡಿಟ್ಟು ಇಟ್ಟಿರೋದು. ಆಮೇಲೆ ಇದು ನಿನ್ನೆ ರಾತ್ರಿ ಉಳಿದಿದ್ದು ಸ್ವಲ್ಪ ಭಾಜಿ ಇದೆ, ಪಾವ್ ಭಾಜಿ ಭಾಜಿ. ಆಮೇಲೆ ಮಧ್ಯಾಹ್ನಕ್ಕೆ ಮಾಡಬೇಕು ಅಂತ ಚಪಾತಿ ಹಿಟ್ಟು ಕೂಡ ನಾನು ನಾದಿ ಇಟ್ಟಿದ್ದೀನಿ. ಸೊ ಇದಿಷ್ಟು ನಂದು ಬೆಳಗ್ಗೆ ಎದ್ದು ಅವಳು ಏಳೋದಕ್ಕಿಂತ ಮುಂಚೆ ಇಷ್ಟೆಲ್ಲ ಮಾಡಿಟ್ಟಿರ್ತೀನಿ ನಾನು. 7 o'clock ಅನ್ನೋತ್ತಲೇ ಇಷ್ಟೆಲ್ಲ ಮಾಡಿರ್ತೀನಿ. ಇದು ಸ್ವಲ್ಪ ಚಿತ್ರಾನ್ನ, ಇದನ್ನೂ ಕೂಡ ಬ್ರೇಕ್ಫಾಸ್ಟಿಗೆ ಆಗುತ್ತೆ ಅಂತ ಮಾಡಿಟ್ಟಿದ್ದೀನಿ. ಇದು ನೋಡಿ, ಇದು ಎಲೆಕ್ಟ್ರಿಕಲ್ ಕುಕ್ಕರು, ಅದರಲ್ಲೇ ನಾನು ಮಾಡಿದ್ದೀನಿ. ಇದಿಷ್ಟು ನಾನು 7 o'clock ಒಳಗಡೆನೆ ಇಷ್ಟೆಲ್ಲ ನಾನು ಕೆಲಸ ಮುಗಿಸ್ಕೊಂಡಿದ್ದೆ. ಅದಾದಮೇಲೆ ನನ್ನ ಮಗಳಿಗೆ ಸ್ಕೂಲಿಗೆ ಬಿಟ್ಟೆ. ಬಿಟ್ಟಾದಮೇಲೆ ನಮ್ಮ ಡ್ಯಾಡಿಗೆ ಈ ಬಟ್ಟೆ ತೊಗೊಳೋದಿತ್ತು, ಅಂದರೆ ಅವ್ರ ಬರ್ಡೇ ಇದೆ, ಅವ್ರಿಗೆ ನಾನು ಬಟ್ಟೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾವು ಇವಾಗ ಮಾಲಿಗೆ ಹೋಗ್ತಾ ಇದ್ದೀವಿ. ನೋಡ್ತೇವೆ ಎಲ್ಲಿ ಸಿಗುತ್ತೆ ಹೇಗೆ ಅಂತ ನಿಮಗೆ ಹೇಳ್ತೀನಿ. ಇವಾಗ ನೋಡಿ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ದೀವಿ ಬಸ್ಸಿಗೋಸ್ಕರ. ಬಸ್ಸಲ್ಲೇ ಹೋಗೋದು, ಸ್ಕೂಟಿ ಇದೆ ಆದರೂ ಬೇಡ ಅಂತ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಇವಾಗ ನೋಡಿ ಬಸ್ ಸಿಕ್ತು. ಬಸ್ ಸಿಕ್ಕ ಮೇಲೆ ಇವಾಗ ನಾವು ಮಾಲ್ ಕಡೆ ಹೋಗ್ತಾ ಇದ್ದೀವಿ. ಅವಳು ಸ್ಕೂಲೂ ಅಲ್ಲೇ ಇರೋದು, ಯಾವ ಮಾಲ್ ಹತ್ರನೇ ಇರೋದು ಅವಳ ಸ್ಕೂಲೂ. ಹಾಗೇನಾದರೂ ಸ್ವಲ್ಪ ಜಾಸ್ತಿ ಟೈಮ್ ಆಯ್ತಂದರೆ ನಾನು ಅಲ್ಲೇ 12 o'clockಗೆಲ್ಲ ನಾನು ಅವಳಿಗೆ ಪಿಕಪ್ ಮಾಡಬೇಕು. ಇವಾಗ ನಾವು ಮೊನ್ನೆ ಬಿಡಬೇಕಾದ್ರೆ 10 o'clock ಆಗಿತ್ತು ನಾವು. ಸೊ ಹಾಗೇನಾದರೂ ಟೈಮ್ ಆದರೆ ಅಲ್ಲೇ ಪಿಕಪ್ ಮಾಡಿ ತಿರ್ಗಾ ನಾವು ಶಾಪಿಂಗಿಗೆ ಹೋಗ್ಬೋದು ಅಂದ್ಕೊಂಡು ನಾವು ಹೋಗಿದ್ದೀವಿ. ಇವಾಗ ನೋಡಿ ಇಲ್ಲಿ ಮಾಲಿಗೆ ಬಂದಮೇಲೆ ಎಲ್ಲ ಶಾಪ್ಗಳಲ್ಲಿಯೂ ನಾವು ನೋಡಿದ್ವಿ, ಆದರೆ ಎಲ್ಲಿಯೂ ಕೂಡ ಇವ್ರ ಸೈಜಿಂದು ನಮಗೆ ಸಿಗಲೇ ಇಲ್ಲ. ಇವ್ರ ಆ್ಯಕ್ಚುಲಿ ನಮ್ಮ ಡ್ಯಾಡಿದು ಬಂದುಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ಬೇಕು, ಪ್ಯಾಂಟ್ ಆಯಿತು ಶರ್ಟ್ ಆಯಿತು. ಸೊ ಅದನ್ನೇ ಹುಡುಕ್ತಾ ಇದ್ದೀವಿ. ಆಮೇಲೆ ತುಂಬ ಬೆಳಗ್ಗೆನೇ ಬಂದಿದ್ದ ಕಾರಣ ಸ್ವಲ್ಪ ಶಾಪ್ಸ್ಗಳು ಓಪನ್ನೇ ಆಗಿರಲಿಲ್ಲ. ಟ್ರೆಂಡ್ಸಲ್ಲಿ ನೋಡಬೇಕಂದ್ರೆ ಟ್ರೆಂಡ್ಸ್ ಕ್ಲೋಸ್ ಆಗಿತ್ತು. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಓಪನ್ ಆಯ್ತದು, ಅಲ್ಲಿ ಹೋಗಿ ನೋಡಿ ಬಂದ್ವಿ. ಆದರೆ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ ಅಲ್ಲೇ ಟ್ರೆಂಡ್ಸಲ್ಲಿ. ಆ್ಯಕ್ಚುಲಿ ಈ ಮಾಲಿಗೆ ಅಷ್ಟೊಂದು ಜನ ಈ ಬರೋಲ್ಲ. ಆಮೇಲೆ ಇದು ಬೆಳಗ್ಗೆ ಹೊತ್ತು ಯಾರೂ ಇರಲಿಲ್ಲ ನೋಡಿ, ನಾವೇ ಇರೋದು. ಎಲ್ಲ ಕಡೆ ನೋಡಿದ್ವಿ, ಆದರೆ ಪ್ಯಾಂಟೂ ಸಿಗಲಿಲ್ಲ, ಆಮೇಲೆ ಶರ್ಟ್ ಸಮ ಇಲ್ಲೇ ಸಿಗಲಿಲ್ಲ, ನಮಗೇನೂ ಸಿಗಲೇ ಇಲ್ಲ ಇಲ್ಲಿ. ನಮ್ಮ ಡ್ಯಾಡಿ ಅಂದರು ಇವಾಗ ನನ್ನ ಮಗಳನ್ನು ಪಿಕಪ್ ಮಾಡಿ ನೋಡೋಣ ಮುಂದೆ ಎಲ್ಲಾದರೂ ಅಂತ ಅಂದರು. ಅದಕ್ಕೆ ನಾವು ಇವಾಗ ನೋಡಿ, ಅವರು ಟ್ರಯಲ್ ರೂಮಿಗೆ ಹೋಗಿದ್ದಾರೆ. ಒಂದು ಶರ್ಟ್ ಇತ್ತು ಇಲ್ಲೇ, ಆದರೆ ಅವರಿಗೆ ಅದು ಟೈಟ್ ಆಯಿತು, ಅದನ್ನು ಬರಲಿಲ್ಲ. ಅಲ್ಲೇ ಇಟ್ಟು ನಾವು ತಿರ್ಗಾ ಇವಾಗ ನೋಡಿ ಮಗಳನ್ನು ಪಿಕಪ್ ಮಾಡೋದಕ್ಕಂತ ಅವಳ ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ. ಅವಳದು 12 ಓ ಕ್ಲಾಕಿಗೆಲ್ಲ ಬಿಟ್ಬಿಡುತ್ತೆ. ಈಗ ಅವಳಿಗೆ ಪಿಕಪ್ ಮಾಡಿ ನಾವು ಮತ್ತೆ ತಿರ್ಗಾ ಬೇರೆ ಕಡೆ ಹೋಗ್ತೀವಿ. ಸಿಕ್ಕರೆ ಒಳ್ಳೆಯದು, ಇಲ್ಲ ಅಂದರೆ ನೋಡಬೇಕು. ಇನ್ನೆರಡು ದಿನದಲ್ಲಿ ಅವ್ರ ಬರ್ತ್ಡೇ ಇದೆ, ನೋಡೋಣ. ನಾನು ಡೈಲಿ ಅಪ್ಲೋಡ್ ಮಾಡಬೇಕು, ಎಲ್ಲ ಡೈಲಿ ವ್ಲಾಗ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಚಳಿ ಚಳಿ
ನೋಡೋಣ ಹೆಂಗೆ ಹೋಗುತ್ತೆ, ಎಷ್ಟು ದಿನ ಅಪ್ಲೋಡ್ ಮಾಡ್ತೀನಿ ಅಂತ.
ಗೆಲ್ಲಿ
ಯಾಕಂದರೆ ತುಂಬ ಬ್ಯುಸಿ ಇರ್ತೀನಿ ನಾನು, ನನಗೆ ಟೈಮೇ ಸಿಗೋದಿಲ್ಲ. ಆದರೂ ಟ್ರೈ ಮಾಡ್ತೀನಿ. ಇವಾಗ ನೋಡಿ, ಸ್ಕೂಲ್ ಕಡೆ
ದೂರ ಐತಿ ಬಿಡು.
ಬರ್ತಾ ಇದ್ದೀನಿ. ಅದೇ ರೋಡ್ ಇದು.
ಬರ್ದಂಗ ದೂರ.
ಆರಾಮಾಗಿ ವಾಕಬಲ್ ಡಿಸ್ಟೆನ್ಸ್ ಇದೆ ಆ ಮಾಲ್ಗಿಂತ. ನಾವು ವಾಕೇ ಮಾಡ್ತಾ ಇದ್ದೀನಿ. ನೋಡಿ, ಸ್ಕೂಲ್ ಕಡೆ ಬಂದಿದ್ದೀನಿ ಇವಾಗ. ಪಿಕಪ್ ಮಾಡಿ ನಾವು ತಿರ್ಗಾ ಇನ್ನೊಂದು ಮಾಲಿಗೆ ಹೋಗಿ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ, ನಾಳೆ ಬರೋ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ ಅದು. ಮತ್ತು ಬರಬೇಕಾದ್ರೆ ಅಲ್ಲೇ ಊಟನೂ ಮಾಡ್ಕೊಂಡು ಬಂದ್ವಿ ನಾವು. ನಾನೊಂದು ಮಸಾಲೆ ದೋಸೆ ತೊಗೊಂಡಿದ್ದೆ, ನನ್ನ ಮಗಳಿಗೆ ಹೋಳಿಗೆ ತಿನ್ನಿಸಿದೆ. ಆಮೇಲೆ ನಮ್ಮ ಡ್ಯಾಡಿ ಬಂದುಬಿಟ್ಟು ಒಂದು ಸೌತ್ ಇಂಡಿಯನ್ ತಾಲಿ ತೊಗೊಂಡಿದ್ರು. ತುಂಬಾ ಚೆನ್ನಾಗಿತ್ತು ಊಟ. ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ನೋಡಿ, ಬಾಲ್ಕನಿಯಲ್ಲಿ ನಮ್ಮದು ಅಪೋಸಿಟ್ ಮನೆಯಲ್ಲಿ ಬಾಲ್ಕನಿಯಲ್ಲಿ ಇವು ಮಂಗೆಗಳನ್ನು ನೋಡಿದೆ. ಅದನ್ನೇ ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ. ನೋಡಿ, ಅಲ್ಲಿ ಬಾಲ್ಕನಿಯಲ್ಲಿ ಹೇಗೆ ಇದೆ ಅಂತ. ನೋಡಿ, ಅವ್ರದ್ದು ಬನಾನಾ ಪ್ಲಾಂಟ್ ಇತ್ತು, ಅದನ್ನು ಕೂಡ ಬೆಳೆಸಿದೆ. ಬನಾನಾ ಕಿತ್ಕೊಂಡು ತಿಂದಿಲ್ಲ, ಆದರೆ ಪ್ಲಾಂಟ್ ಮಾತ್ರ ಬೆಳೆಸಿದೆ. ಇಲ್ಲಿ ನೋಡಿ, ಇವು ಮೂರು ಮಂಗೆಗಳು ಬಂದು ಫುಲ್ ಎಲ್ಲ ಧಮಾಕ ಮಾಡಿ ಹೋಗಿದ್ದಾವೆ ಬಾಲ್ಕನಿಯಲ್ಲಿ. ಅದೇ ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ ನಾನು ವಿಂಡೋದಲ್ಲಿ ನಿಂತ್ಕೊಂಡು. ನಾನು ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿದ್ದೆ. ನನಗೆ ತುಂಬ ಭಯ ಮಂಕಿಗಳು ಅಂದರೆ, ಮೈ ಮೇಲೆ ಬಂದುಬಿಡುತ್ತೆ. ಇವಾಗ ನೋಡಿ, ಅಲ್ಲೇ ಗ್ಲಾಸ್ ಹಾಕಿದ್ದಾರೆ. ಅದನ್ನು ಬಾಲ್ಕನಿದು ಗ್ಲಾಸ್ ಹಾಕಿರಲಿಲ್ಲ ಅಂದರೆ ಒಳಗೆ ಹೋಗಿಬಿಡುತ್ತದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ನಾಳೆ ವಿಡಿಯೋದಲ್ಲಿ. ಬಾಯ್.